ಇವತ್ತು ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಅತ್ಯಂತ ಮುಖ್ಯವಾದಂಥ ಒಂದು ಇಂಗ್ರೀಡಿಯೆಂಟ್ ಬಗ್ಗೆ ಮಾತಾಡೋಣ. ಫ್ಯಾಟ್ ಲಾಸ್ ಅಂದ ತಕ್ಷಣ ವ್ಯಾಯಾಮ ಎಲ್ಲರೂ ಮಾತಾಡ್ತಾರೆ, ಪ್ರೋಟೀನ್ ಬಗ್ಗೆ ಮಾತಾಡ್ತಾರೆ, ಡಯಟ್ ಬಗ್ಗೆ ಮಾತಾಡ್ತಾರೆ, ಅದರಲ್ಲಿ ಕ್ಯಾಲರಿ ಡಿಫಿಸಿಟ್ ಬಗ್ಗೆ ಮಾತಾಡ್ತಾರೆ. ಆದರೆ ಪ್ರೋಟೀನ್ ಅನ್ ಪ್ರೋಟೀನ್ ಅಷ್ಟೇ ಅಲ್ಲದೆ ಫೈಬರ್ ಕೂಡ ನಮ್ಮ ಫ್ಯಾಟ್ ಲಾಸ್ ಜರ್ನಿಯನ್ನು ಹೇಗೆ ಏಡ್ ಮಾಡಬಲ್ಲದು? ಫೈಬರ್ ಅನ್ನುವಂಥದ್ದು, ನಾರಿನ ಅಂಶ ಅನ್ನುವಂಥದ್ದು ನಮ್ಮ ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ ಅನ್ನೋದನ್ನ ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ಅರ್ಥಕೊಳ್ಳೋಣ. ನಾರಿನ ಅಂಶ ಅಥವಾ ಫೈಬರ್ ಅಂತ ನಾವೇನು ಹೇಳ್ತೀವಿ, ಇದು ಮೂಲತಃ ಯಾವುದೇ ರೀತಿಯ ನರಿಶ್ಮೆಂಟ್ ಇರುವಂಥದ್ದಲ್ಲ. ಅಂದರೆ ಅದರಲ್ಲೇನು ಪೌಷ್ಟಿಕಾಂಶ ಅಂತ ಫೈಬರಲ್ಲಿ ಇಲ್ಲ, ನಾರು ಅದು ಬರೀ ನಾರಿನ ಅಂಶ. ಆದರೆ ಈ ನಾರಿನ ಅಂಶ ಫ್ಯಾಟ್ ಲಾಸಿಗೆ ಹೇಗೆ ಸಹಾಯ ಮಾಡುತ್ತೆ? ಅಲ್ಲಿ ಸೊಲ್ಯುಬಲ್ ಫೈಬರ್ ಮತ್ತೆ ಇನ್ಸೊಲ್ಯುಬಲ್ ಫೈಬರ್ ಅಂತ ಬರುತ್ತೆ. ಅಂದರೆ ನಮ್ಮ ದೇಹ ಜೀರ್ಣಿಸ್ಕೊಳ್ಳಕ್ಕೆ ಆಗುವಂಥ ಫೈಬರ್, ಜೀರ್ಣಿಸ್ಕೊಳ್ಳಕ್ಕೆ ಆಗದೆ ಇರುವಂಥ ಫೈಬರ್ ಅಂತ. ಜೀರ್ಣಿಸಿಕೊಳ್ಳಕ್ಕೆ ಆಗುವಂಥ ಫೈಬರ್ ಏನಾಗುತ್ತೆ, ಜೀರ್ಣಕ್ರಿಯೆ ಆಗ್ತಾ ಇದ್ದಂತೆ ಅದೊಂದು ಜೆಲ್ಲಿ ಥರ ಸ್ಟ್ರಕ್ಚರನ್ನು ಫಾರ್ಮ್ ಮಾಡುತ್ತೆ. ಹಾಗೆ ಜೀರ್ಣಿಸಲು ಆಗದೆ ಇರುವಂಥ ಫೈಬರ್ ಏನು ಮಾಡುತ್ತೆ, ದೇಹದೊಳಗೆ ಹೋಗ್ತಾ ಇದ್ದಂತೆ ನೀರನ್ನು ಅಬ್ಸಾರ್ಬ್ ಮಾಡಿ ಅದು ಬಲ್ಕಪ್ ಆಗತ್ತೆ. ಇದರಿಂದ ಫ್ಯಾಟ್ ಲಾಸ್ ಹೇಗಪ್ಪ ಹೆಲ್ಪ್ ಆಗತ್ತೆ? ಹೇಗೆ ಅಂತಂದ್ರೆ, ಒಮ್ಮೆ ಆ ಫೈಬರ್ ಕಂಟೆಂಟ್ಗಳು ನಿಮ್ಮ ಆಹಾರದಲ್ಲಿ ದೇಹವನ್ನು ಸೇರಿದಾಗ ಫಸ್ಟ್ ಥಿಂಗ್ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಅದು ಜಾಸ್ತಿ ಸಮಯ ಉಳಿಯುತ್ತೆ, ಬಲ್ಕಪ್ ಆಗತ್ತೆ. ಸೊ ನಮಗೆ ಆ ಒಂದು ಸಂತೃಪ್ತಿಯ ಭಾವನೆಯನ್ನ ಕೊಡುತ್ತೆ. ಹೊಟ್ಟೆ ತುಂಬಿದೆ ಅನ್ನುವ ಸಂತೃಪ್ತಿಯನ್ನ ನಾರಿನ ಅಂಶದ ಆಹಾರ ಸೇವನೆ ಮಾಡೋದ್ರಿಂದ ನಮ್ಗದು ಬೇಗ ಸಿಗತ್ತೆ. ಉದಾಹರಣೆಗೆ ನಾನೀಗ ಅನ್ನ ಸಾರು ಇಷ್ಟೇ ತಿಂತಿದ್ದೀನಿ ಅಂತಂದ್ರೆ, ಅಥವಾ ಬೇಯಿಸಿದ ತರಕಾರಿ ಅನ್ನ ಮತ್ತು ಸಾರು ತಿಂತಿದ್ದೀನಿ ಅಂತಂದ್ರೆ, ಬೇಯಿಸಿದ ತರಕಾರಿಯ ಜೊತೆಗೆ ಅನ್ನ ಸಾರು ಊಟ ಮಾಡಿದಾಗ ನನ್ನ ದೇಹಕ್ಕೆ ಕಡಿಮೆ ಅನ್ನದ ಪ್ರಮಾಣಕ್ಕೆ ಸಂತೃಪ್ತಿ ಸಿಗತ್ತೆ. ಬರೀ ಅನ್ನ ಸಾರು ಅಷ್ಟೇ ತಿಂದಾಗ ನನ್ನ ದೇಹಕ್ಕೆ ಆ ಸಂತೃಪ್ತಿ ಅನ್ನುವಂಥದ್ದು ತಿನ್ಲಿಕ್ಕೆ ನಾನು ಅನ್ನವನ್ನ ಇನ್ನ ಜಾಸ್ತಿ ತಿನ್ಬೇಕಾಗತ್ತೆ. ಹಾಗಾಗಿ ಫಸ್ಟ್ ಥಿಂಗ್, ನಾವೆಲ್ಲರೂ ಒದ್ದಾಡ್ತಾ ಇರುವಂತಹ ಕ್ರೇವಿಂಗು, ಕಂಟ್ರೋಲ್ ಆಗಲ್ಲ, ತಿನ್ಬೇಕು ಅನ್ಸತ್ತೆ, ಏನೋ ಬೇಕು ಅನ್ಸತ್ತೆ ಅಂದಾಗ ನೀವು ಅಲ್ಲಿ ಆ್ಯಡ್ ಮಾಡಬೇಕಾಗಿರೋದು ಹೆಚ್ಚಿನ ಫೈಬರ್ ಕಂಟೆಂಟನ್ನು, ಹೆಚ್ಚಿನ ಬೇಯಿಸಿದ ತರಕಾರಿಗಳನ್ನು ನಿಮ್ಮ ಆಹಾರದಲ್ಲಿ ನೀವು ಆ್ಯಡ್ ಮಾಡಿದರೆ ಅದು ನಿಮಗೆ ಬೇಗ ಸಂತೃಪ್ತಿಯನ್ನು ಕೊಡುತ್ತೆ, ಜೊತೆಯಲ್ಲಿ ನಿಮ್ಮ ಕ್ರೇವಿಂಗನ್ನು ಕಡಿಮೆ ಮಾಡುತ್ತೆ. ಯಾಕಂದ್ರೆ ಏನೋ ಬೇಕು ಏನೋ ಬೇಕು ಅನ್ಸೋದು ಯಾವಾಗ ಅಂತಂದ್ರೆ ಹೊಟ್ಟೆ ಬೇಗ ಖಾಲಿ ಆಗೋದಾಗ.
ಕೊಟ್ಟ ಆಹಾರ, ಈಗ ಉದಾಹರಣೆಗೆ ಸಿಂಪಲ್ ಕಾರ್ಬೋಹೈಡ್ರೇಟ್ ಅನ್ನ ನಾನು ತಿಂದಾಗ ಬೇಗ ಬೇಗ ಸ್ಟಮಕ್ಕಿಗೆ ಈಸಿ ಅದು. ಯಾರಲ್ಲಿ ಅಜೀರ್ಣ ರೋಗ ಇದೆ, ಜೀರ್ಣಕ್ರಿಯೆಗೆ ಬ ಸಂಬಂಧಪಟ್ಟಂತ ಸಮಸ್ಯೆಗಳಿದೆ, ಅವರು ಸಿಂಪಲ್ ಕಾರ್ಬೋಹೈಡ್ರೇಟ್ ಅನ್ನು ತಗೊಳ್ಳೋದು ಒಳ್ಳೆಯದು. ಯಾಕಂದ್ರೆ ಬೇಗ ತುಂಬಾ ಈಸಿಲಿ ಹೊಟ್ಟೆ ಅದನ್ನ ಜೀರ್ಣಿಸ್ಕೊಳ್ಳಕ್ಕಾಗತ್ತೆ. ಇಲ್ಲ ಸುಷ್ಮಾ ಅವರೇ, this group and this challenge is specifically for fat loss. Okay, so ಈ ಒಂದು ಫೈಬರ್ ಕಂಟೆಂಟ್ ಅನ್ನ ನಾವು ತೆಗೆದುಕೊಂಡಾಗ ಏನಾಗತ್ತೆ, ಈ ಫೈಬರ್ ಕಂಟೆಂಟ್ಗಳು ಸೋಕಪ್ ಆಗಿ ಬಲ್ಕಪ್ ಆಗಿ ನಮಗೆ ಸಂತೃಪ್ತಿಯನ್ನ ಕೊಡುತ್ತೆ. ಒಂದು ಆಯ್ತು. ಅಲ್ಲಿಂದ ಮುಂದಕ್ಕೆ ಹೋಗ್ತಿದ್ದಂತೆ ಕರುಳುಗಳಲ್ಲಿ ಮತ್ತೆ ಇನ್ನೊಂದು ಮುಖ್ಯವಾದ ಅಂಶ ಏನಂತಂದ್ರೆ ಫೈಬರ್ ಕಂಟೆಂಟ್ ಅನ್ನ ಬ್ರೇಕ್ ಡೌನ್ ಮಾಡೋದು ಮತ್ತೆ ಜೀರ್ಣಿಸಿಕೊಳ್ಳುವಂಥ ಎನ್ಸೈಮ್ಸ್ಗಳು ಕರುಳಲ್ಲಿ ಇಲ್ಲ, ಆಯ್ತಾ? ಹಾಗೇನಾಗತ್ತೆ, ಹಾಗಿದ್ರೆ ಆ ಎನ್ಸೈಮೇ ಇಲ್ಲ, ಇದು ಹೆಂಗಪ್ಪ ಯೂಸ್ ಆಗತ್ತೆ? ಹೇಗೆ ಅಂತಂದ್ರೆ ಆಗ ಅವುಗಳನ್ನ ನಮ್ಮ ಕರುಳಲ್ಲಿರುವಂತಹ ಹೆಲ್ದಿ ಗಟ್ ಬ್ಯಾಕ್ಟೀರಿಯಾ ಅದನ್ನ ತಿನ್ನತ್ತೆ. ಯಾವ ಫೈಬರ್ ಅನ್ನ ನೀವು ತಗೋತೀರಾ, ನಾರಿನ ಅಂಶವನ್ನ ತಗೋತೀರಾ, ಆ ನಿಜಕ್ಕೂ ಹೇಳೋದಾದ್ರೆ ಆ ಫೈಬರ್ ಅನ್ನ ಬ್ರೇಕ್ ಡೌನ್ ಮಾಡೋ ಎನ್ಸೈಮ್ ನಮ್ಮಲ್ಲಿ ಇಲ್ಲ, ಗೊತ್ತಾಯ್ತಾ? ಆದ್ರೆ ನಮ್ಮ ಗಟ್ ಬ್ಯಾಕ್ಟೀರಿಯಾಕ್ಕೆ ಅದು ಆಹಾರವಾಗಿ ಬಳಕೆ ಆಗತ್ತೆ. ಗಟ್ ಬ್ಯಾಕ್ಟೀರಿಯಾ ಅದನ್ನ ತಿನ್ನತ್ತೆ. ಅದನ್ನ ತಿಂದು ಕೆಲವೊಂದು ಕಂಪೌಂಡ್ಸ್ಗಳನ್ನ, ಫ್ಯಾಟಿ ಆಸಿಡ್ ಫಾರ್ಮ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಈ ಕಂಪೌಂಡ್ಗಳು ನಮ್ಮ ಫ್ಯಾಟ್ ಲಾಸ್ ಪ್ರಕ್ರಿಯೆಯಲ್ಲಿ ಹೆಲ್ಪ್ ಆಗತ್ತೆ. ಫ್ಯಾಟ್ ಲಾಸಲ್ಲಿ ಅಷ್ಟೇ ಅಲ್ಲ, ದೇಹದಲ್ಲಿರುವಂತಹ ಫ್ಯಾಟ್ ಸ್ಟೋರೇಜನ್ನು ಲಿಮಿಟ್ ಮಾಡೋದ್ರಲ್ಲಿ, ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಕಡಿಮೆ ಆಗೋದ್ರಲ್ಲಿ, ಅಷ್ಟೇ ಅಲ್ಲದೆ ನನ್ನ ಮಸಲ್ಸಿಗೆ ಸರಿಯಾದ ರೀತಿಯಲ್ಲಿ ಸ್ಟ್ರೆಂಗ್ತ್ ಸಿಗೋ ಹಾಗೆ ಕೂಡ ಇದು ಮಾಡುತ್ತೆ. ಸೊ ಮಸಲ್ಸಿಗೆ ಫ್ಯಾಟ್ ಲಾಸ್, ಈಗ ಏನ್ ಗೊತ್ತಾ, ಫ್ಯಾಟ್ ಲಾಸ್ ಅನ್ನೋದು ನಿಮ್ಮ ಮಸಲ್ಸಿಗೂ ತುಂಬಾ ಬೇಕಾಗಿರೋದು. ನಿಮ್ಗೆ ಮಸ್ಕ್ಯುಲರ್ ವೀಕ್ನೆಸ್ ಆಗ್ತಾ ಇದೆ, ಮಸಲ್ಸ್ಗಳು ತುಂಬಾ ಟಯರ್ಡ್ ಅಪ್ ಆಗ್ತಿದೆ. ಯಾಕೆಂತಂದ್ರೆ ಎಷ್ಟೊಂದು ಬಾರಿ ಈ ಆಹಾರದಲ್ಲಿ ನಾವು ತಗೊಳ್ತಾ ಇರುವಂತಹ ಆಹಾರದಲ್ಲಿ ಎಲ್ಲವೂ ಫ್ಯಾಟ್ ಸ್ಟೋರೇಜ್ಗೆ ಹೋಗ್ತಾ ಇದ್ದಂತೆ ಆ ಫ್ಯಾಟ್ ತನ್ನ ಜಾಗವನ್ನ ಬೆಳೆಸ್ಕೊಳ್ತಾ ಹೋದಂತೆ ಮಸಲ್ಸ್ ವೀಕ್ ಆಗ್ತಾ ಬರುತ್ತೆ. ಎಷ್ಟೊಂದು ಸತಿ ಮಸಲ್ ಸ್ಟ್ರಕ್ಚರಿಗೆ ಫುಡ್ಡೇ ಇಲ್ಲದೆ ಇರೋ ತರ, ಮಸಲ್ಸಿಗೆ ಜಾಗವೇ ಇಲ್ಲದೆ ಇರೋ ತರ ಫ್ಯಾಟ್ ತುಂಬಿಕೊಳ್ಳುತ್ತೆ. ಹಾಗಾಗಿ ಆಗ ಆ ಫ್ಯಾಟ್ ಲಾಸ್ ಅನ್ನ ಮಾಡ್ತಾ ಬಂದ್ರೆ ಮಸಲ್ ಟಿಶ್ಯೂಗೂ ಹೆಲ್ಪ್ ಆಗತ್ತೆ, ಮಸಲ್ಸ್ಗಳು ಹೆಲ್ದಿಯಾಗಿ ಗ್ರೋ ಆಗೋದಕ್ಕೂ ಸಹಾಯ ಆಗತ್ತೆ. ಸೊ ಮುಖ್ಯವಾಗಿ ಹೇಳೋದಾದ್ರೆ ಈ ನಮ್ಮ ಫೈಬರ್ ಕಂಟೆಂಟ್ ಇಂದ ಸಂತೃಪ್ತಿ ಸಿಗತ್ತೆ, ಕ್ರೇವಿಂಗ್ ಕಡಿಮೆ ಆಗತ್ತೆ. ಅಷ್ಟೇ ಅಲ್ಲದೆ ಕಾನ್ಸ್ಟಿಪೇಷನ್ ಆಗದೆ ಇರೋ ಥರ ಇದು ಚೆನ್ನಾಗಿ ಬಲ್ಕಪ್ ಮಾಡೋದ್ರಿಂದ ಮತ್ತೆ ಆ ಒಳಗಡೆ ಜೆಲ್ಲಿ ಥರ ಫಾರ್ಮ್ ಆಗಿ ಈಸಿ ಮೂಮೆಂಟ್ ಅನ್ನ ಕೊಡೋದ್ರಿಂದ ಏನಾಗತ್ತೆ, ಮೋಷನ್ ಟಾಯ್ಲೆಟ್ ಅನ್ನೋದು ಪ್ರಾಪರ್ ಆಗಿ ಫಾರ್ಮ್ ಆಗತ್ತೆ. ನಾನು ವೆಯ್ಟ್ ಲಾಸ್ ಜರ್ನಿಲಿದ್ದೀನಿ, ಫ್ಯಾಟ್ ಲಾಸ್ ಜರ್ನಿಲಿದ್ದೀನಿ, ಡಯಟಲ್ಲಿ ಇದ್ದೀನಿ, ಕಾನ್ಸ್ಟಿಪೇಷನ್ ಆಗ್ತಿದೆ, ಪೈಲ್ಸ್ ಬರ್ತಿದೆ, ಏನಾದ್ರೂ ಸಮಸ್ಯೆ ಆಗತ್ತಾ ಅನ್ನುವಂತಹ ಭಯ ಇರೋದಿಲ್ಲ. ಅದು ಮೋಷನ್ ಕರೆಕ್ಟಾಗಿ ಫಾರ್ಮ್ ಆಗಿ ಸ್ಮೂತ್ ಆಗಿ ನಿಮ್ಮ ದೇಹದಿಂದ ಮಲ ವಿಸರ್ಜನೆ ಆಗುವ ಪ್ರಕ್ರಿಯೆಗೂ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ರೀತಿ ಅದು ಬಲ್ಕಪ್ ಆದಾಗ, ಬಲ್ಕ್ ಫಾರ್ಮ್ ಆಗಿ ನಮ್ಮ ಕರಳಲ್ಲಿರುವಾಗ ಎಕ್ಸ್ಕ್ಲೂಸಿವ್ಲಿ ಕರಳನ್ನ ಕ್ಲೀನ್ ಮಾಡುವ ಕೆಲಸ ಕೂಡ ಮಾಡುತ್ತೆ. ನೋಡಿ, ನಾವು ಪೊರಕೆಯಿಂದ ಕ್ಲೀನ್ ಮಾಡ್ತೀವಲ್ವಾ ಮನೆಯನ್ನೆಲ್ಲ, ಆ ಪೊರಕೆಯಲ್ಲಿ ಇದ್ದಂತೆ ಈ ಫೈಬರ್ ಕಂಟೆಂಟ್ಗಳು ಬಲ್ಕಪ್ ಆದಾಗ ಆ ಫೈಬರ್ ಕಂಟೆಂಟ್ಗಳು ಮೂವ್ ಆನ್ ಆಗುವಾಗ ಆ ಕರಳನ್ನ ದಾಟಿ ಹೊರ ಹೋಗ್ಬೇಕು ಅನ್ನೋ ಪ್ರಕ್ರಿಯೆಯಲ್ಲಿ ಏನ್ ಮಾಡುತ್ತೆ, ತುಂಬಾ ಅದನ್ನ ಸ್ವಚ್ಛಗೊಳಿಸುವಂತಹ ಪ್ರಕ್ರಿಯೆಯನ್ನು ಮಾಡುತ್ತೆ. ಯಾವುದೂ ಕೂಡ ಟಾಕ್ಸಿನ್ಸ್ಗಳು ಲಾಂಗ್ ಡ್ಯೂರೇಷನ್ ಕರಳಲ್ಲಿ ಸ್ಟೇ ಆಗದೆ ಇರೋ ಥರ ಸ್ವಚ್ಛ ಆಗಿ ನಿಮಗೆ ಹೊಟ್ಟೆ ತುಂಬಾ ಲೈಟ್ ಫೀಲ್ ಆಗಿ, ಹೊಟ್ಟೆಯಲ್ಲಿ ಉಬ್ಬರ ಆಗಿರ್ಬೋದು, ಹೊಟ್ಟೆಯಲ್ಲಿ ಏನೋ ಇದೆ, ಏನೋ ಹಿಡ್ಕೊಂಡಿದೆ, ಇನ್ನ ಕ್ಲಿಯರ್ ಆಗಿಲ್ಲ ಟಾಯ್ಲೆಟ್ ಅನ್ನೋಂಥ ಫೀಲ್ ಯಾರ್ಯಾರಲ್ಲಿರತ್ತೆ ನಿಮಗೆ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಯಾಕಂದ್ರೆ ಈ ಫೈಬರ್ ಕಂಟೆಂಟ್ ಅನ್ನೋದೇನ್ ಮಾಡುತ್ತೆ, ನೀಟಾಗಿ ಎಲ್ಲದನ್ನ ಕ್ಲೀನ್ ಮಾಡೋದ್ರಲ್ಲಿ ಕೂಡ ಸಹಾಯ ಮಾಡುತ್ತೆ. ಸೊ ಹೀಗೆ ನಮ್ಮ ಈ ಫೈಬರ್ ಇಂಟೇಕ್ ಅನ್ನುವಂಥದ್ದು ಫ್ಯಾಟ್ ಲಾಸ್ ಜರ್ನಿಯಲ್ಲಿ ತೃಪ್ತಿಯನ್ನ ಕೊಡಕ್ಕೆ, ಕ್ರೇವಿಂಗ್ಸ್ ಅನ್ನ ಕಮ್ಮಿ ಮಾಡೋದಕ್ಕೆ, ಹಾಗೆ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಅಲ್ಲಿ ಇಡೋದಕ್ಕೆ, ಫ್ಯಾಟ್ ಡಿಪಾಸಿಟ್ ಮೆಕ್ಯಾನಿಸಮ್ ಅನ್ನ ಸ್ಲೋ ಡೌನ್ ಮಾಡೋದಕ್ಕೆ, ಹಾಗೆ ಫ್ಯಾಟ್ ಅನ್ನ ಡೈಲ್ಯೂಟ್ ಮಾಡಕ್ಕೆ ಅಥವಾ ಫ್ಯಾಟ್ ಅನ್ನ ಮೆಟಬಲೈಸ್ ಮಾಡ್ಕೊಳ್ಳೋಕೆ ಬೇಕಾಗುವಂತಹ ಕಂಪೌಂಡ್ಸ್ ಗಳನ್ನ ಉತ್ಪತ್ತಿ ಮಾಡುವ ನಮ್ಮ ಗಟ್ ಬ್ಯಾಕ್ಟೀರಿಯಾಕ್ಕೆ ಫುಡ್ ಆಗಿ ಮಲವಿಸರ್ಜನೆ ಸರಿಯಾಗಿ ಆಗೋ ಥರದಲ್ಲಿ, ಮಸಲ್ಸ್ಗಳಿಗೆ ಚೆನ್ನಾಗಿ ಸ್ಪೇಸ್ ಮತ್ತು ಎನರ್ಜಿ ಸಿಗೋ ಥರದಲ್ಲಿ, ಹೀಗೆ ಈ ನಾರಿನಂಶದಲ್ಲಿ ಸ್ವತಃ ಯಾವುದೇ ನ್ಯೂಟ್ರಿಯೆಂಟ್ ಇಲ್ಲದಿದ್ರೂ ಸಹ ನಾರಿನ ಅಂಶದ ಕನ್ಸಂಪ್ಷನ್ ಅನ್ನೋದು ನಿಮ್ಮ ಆರೋಗ್ಯದಲ್ಲಿ ತುಂಬಾನೇ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಸೊ ಫ್ಯಾಟ್ ಲಾಸ್ ಜರ್ನಿಯಲ್ಲಿ ಕೂಡ ದಯವಿಟ್ಟು ಫೈಬರ್ ಕಂಟೆಂಟ್ ಅನ್ನ ನೆಗ್ಲೆಕ್ಟ್ ಮಾಡಬೇಡಿ. ಸೊ ಇವತ್ತಿನಿಂದ ಇನ್ನೊಂದು ಹೊಸ ಆ್ಯಡ್ ಆನ್ ಏನು, ನೀವೇನ್ ತಿಂತಿದ್ದೀರಾ ಆ ಆಹಾರದಲ್ಲಿ, ಅಥವಾ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಪ್ರೋಟೀನ್ ಜೊತೆಯಲ್ಲಿ, ಅಂದ್ರೆ ನಮ್ಮ ಹಿರಿಯರು ಇದನ್ನ ಮೊದಲೇ ಮಾಡಿಟ್ಟಿರುವಂಥದ್ದು ನೋಡಿ, ಬೇಳೆ ಕಾಳುಗಳು ಏನ್ ನೀವು ತಗೊಳ್ಳುವಂತಹ ಪ್ರೋಟೀನ್ಗಳಿದಾವೆ, ಆ ಪ್ರೋಟೀನ್ಗಳ ಜೊತೆಯಲ್ಲಿ ಫೈಬರ್ ಕಂಟೆಂಟ್ಗಳನ್ನ ಕೊಟ್ಟಾಗ ಈವನ್ ಆ ಪ್ರೋಟೀನ್ ಅಬ್ಸಾರ್ಪ್ಷನ್ ಕೂಡ ನಮ್ಮ ದೇಹಕ್ಕೆ ಈಸಿ ಆಗುತ್ತೆ, ಫ್ಯಾಟ್ ಲಾಸ್ ಮೆಕ್ಯಾನಿಸಮ್ ಕೂಡ ಬೇಗ ಟ್ರಿಗರ್ ಆಗುತ್ತೆ. ಹಾಗಾಗಿ ನಿಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ಮೇಕ್ ಶೂರ್ that protein ಜೊತೆಯಲ್ಲಿ ಜಾಸ್ತಿ ಫೈಬರು ಇದೆ. ಅದರಲ್ಲಿ ಕೂಡ ಫೈಬರ್ ಅಂತ ಬಂದಾಗ ಯಾವ್ದ್ರಲ್ಲಿ ಸಿಗತ್ತೆ? ತರಕಾರಿಗಳಲ್ಲಿ ಸಿಗತ್ತೆ. ಯಾವ ತರಕಾರಿಗಳಲ್ಲಿ? ನಾನ್ ಸ್ಟಾರ್ಚಿ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ. ಅಂದರೆ ಈ ಸ್ಟಾರ್ಚ್ ಇರುವಂಥ ಗೆಣಸು, ಬಟಾಟೆ, ಗೊತ್ತಾಯ್ತಾ? ಈ ಥರ ಅಲ್ಲದ ತರಕಾರಿಗಳಲ್ಲಿ ನಿಮಗೆ ಸ್ಟಾರ್ಚ್ ಕಂಟೆಂಟ್ ಇಲ್ಲದ ತರಕಾರಿಗಳಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಸಿಗತ್ತೆ. ಸ್ಟಾರ್ಚ್ ಕಂಟೆಂಟ್ ಇಲ್ಲದಂತಹ ತರಕಾರಿಗಳಂದಾಗ ಹೆಚ್ಚಿನದಾಗಿ ಬಳ್ಳಿಯಲ್ಲಿ ಬೆಳೆಯುವಂಥದ್ದು ಹೀರೆಕಾಯಿ, ಹಾಲ್ಸೋರೆಕಾಯಿ, ಪಡವಲಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ, ಹೀಗೆ ಬಳ್ಳಿಯಲ್ಲಿ ಬರೆಯೋ ಬೆಳೆಯುವಂತಹ ನಾನ್ ಸ್ಟಾರ್ಚಿ ವೆಜಿಟೇಬಲ್ಸ್ ಏನಿದೆ ಅವುಗಳನ್ನು ಪ್ರತಿನಿತ್ಯ ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ತಾ ಬಂದರೆ ಋತುವಿಗನುಸಾರವಾಗಿ, ನಿಮ್ಮ ಅನುಕೂಲಕ್ಕನುಸಾರವಾಗಿ, ನಿಮ್ಮ ರುಚಿಗನುಸಾರವಾಗಿ ನೀವು ಬೇರೆ ಬೇರೆ ತರಕಾರಿಯನ್ನು ಬಳಸ್ಬೋದು. ಆದರೆ ಮೇಕ್ ಶೂರ್ ಅದು ನಾನ್ ಸ್ಟಾರ್ಚಿ ವೆಜಿಟೇಬಲ್ ಆಗಿರಬೇಕು. ಸೊ ಈ ರೀತಿಯಾಗಿ ಇದನ್ನ ಇನ್ಕ್ಲೂಡ್ ಮಾಡಿ ಅದರ ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪ್ರೋಟೀನನ್ನು ಕೊಡೋದ್ರಿಂದ, ಪ್ರೋಟೀನ್ ಇನ್ the sense ಬೇಳೆ ಕಾಳುಗಳು, ದಾಲ್ಗಳನ್ನ, ಲೆಂಟಿಲ್ಸ್ಗಳನ್ನ ಏನ್ ಬಳಸ್ತೀವಿ ಅವುಗಳನ್ನ ಕೂಡ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತಾ ಬಂದಾಗ ದೇಹ ತುಂಬಾ ಚಂದ ರೀತಿಯಲ್ಲಿ ಫ್ಯಾಟ್ ಲಾಸ್ ಮೆಕ್ಯಾನಿಸಮ್ ಅನ್ನ ಶುರು ಮಾಡುತ್ತೆ. ನಿಮ್ಗೆ ಏನೂ ಕಷ್ಟ ಆಗದೆ, ಯಾವುದೇ ರೀತಿಯ ತೊಂದರೆ ಕೊಡದೆ ನೀವು ಫ್ಯಾಟ್ ಲಾಸ್ ಅನ್ನ ಮಾಡ್ಕೊಳ್ಳಿಕ್ ಸಾಧ್ಯ ಆಗತ್ತೆ. So this is all about need of fiber in fat loss. ನಮ್ಮ ದೇಹದಲ್ಲಿರುವಂತಹ ಫ್ಯಾಟನ್ನು ನಾವು ಕಳೆದುಕೊಳ್ಬೇಕು ಅಂದಾಗ ಆರೋಗ್ಯಕರವಾದ ರೀತಿಯಲ್ಲಿ, ಯಾವುದೇ ರೀತಿಯ ಹೊಸ ಡ್ಯಾಮೇಜ್ ಆಗದೆ, ಯಾವುದೇ ರೀತಿಯ ಹೊಸದಾದಂತಹ ಸಮಸ್ಯೆ ಬಾರದೆ, ನಮ್ಮ ಇರುವ ಅಂಗಾಂಗಗಳಿಗೆ ಯಾವುದೇ ರೀತಿಯ ಬಾಧೆ ಆಗದೆ ಸುರಕ್ಷಿತವಾಗಿ ಆರೋಗ್ಯಕರವಾಗಿ ನಾವು ಫ್ಯಾಟ್ ಲಾಸ್ ಮಾಡ್ಕೊಳ್ಬೇಕು ಅಂತಂದ್ರೆ ಫೈಬರ್ ಕಂಟೆಂಟ್ಗಳು ನಮ್ಮ ಆಹಾರದಲ್ಲಿ ಇರಲೇಬೇಕು. ಆಯ್ತಾ? ಸೊ ಇವತ್ತು ಪ್ರಶ್ನೆ ಕೇಳೋದಕ್ಕೆ ಅಶೋಕ್ ಸರ್ ಮತ್ತು ತನುಜಾ ಮ್ಯಾಮ್ ಅವ್ರು ಕೇಳ್ಬೋದು. ಅಶೋಕ್ ಸರ್ ನಮಸ್ತೆ, ಏನಾದ್ರೂ ಪ್ರಶ್ನೆಗಳಿದೆಯಾ?
ನಮಸ್ತೆ ಮೇಡಮ್. ಮೇಡಮ್, ಆಕ್ಚುಲಿ ನಾನು ಪಾಯಿಂಟ್ ನೋಟ್ ಮಾಡ್ಕೊಂಡಿದ್ದೆ ಫೈಬರ್ ಕಂಟೆಂಟ್ ಬಗ್ಗೆ ಅಂತ. ಯೂಶಲಿ ಅದೇ ಬರ್ತಿರೋದು topic. I think I got answers one question ಅಂತ. ಸೊ ಡಾಕ್ಟರ್, ಇಲ್ಲಿ ಡೈಲಿ ನಾವು ಬ್ರೇಕ್ಫಾಸ್ಟ್ ಆಗಿರ್ಬೋದು, whether it is three time meal or two time meal, ಕೆಲವೊಂದ್ ಕಡೆ ಹೊರಗಡೆ ಹೋಗ್ಬೇಕಾಗುತ್ತೆ ನಮಗಲ್ಲಿ ವೆಜಿಟೇಬಲ್ಸ್ ಆಗಿ ಏನು ಸಿಗೋದೇ ಇಲ್ಲ ಒಂದೊಂದ್ ಕಡೆ ಅಂತ ಇಟ್ಕೊಳ್ಳಿ. ಬರೀ ಅನ್ನ ಸಾರು ಅಂತ ಏನಾದ್ರು ತಗೋಬೇಕು ಅಂತಂದಾಗ we can carry any carrots or cucumbers with ourselves, because ಅದೇ ಹೆಲ್ಪ್ ಆಗುತ್ತೆ ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ.
ಹಾ, ಸೊ ಡೆಫಿನೆಟ್ಲಿ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿದೆ ಅಂತಂದ್ರೆ ಈಗಾಗಲೇ ಈಗ ನಿಮ್ಗೆ ಗ್ಯಾಸ್ ಟ್ರಬಲ್ ಇಲ್ಲ, ಆಸಿಡಿಟಿ ಇಲ್ಲ, ಜೀರ್ಣಕ್ರಿಯೆ ಯಾವುದೇ ಸಮಸ್ಯೆಗಳಿಲ್ಲ, ಮತ್ತೆ ನೀವು ನಿಮ್ಮ ಹೆಲ್ದಿ ವೇಟ್ ರೇಂಜ್ ಒಳಗಡೆ ಇದ್ದೀರಾ. ಈ ಬಿ ಎಂ ಐ ಅನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಟ್ವೆಂಟಿ ಫೈವ್ ಒಳಗಡೆ ನಿಮ್ಮ ಹೆಲ್ದಿ ವೇಟ್ ಕೂಡ ಇದೆ ಅಂತಂದಾಗ ನೀವು ಈ ರೀತಿಯಾಗಿ ಹಸಿ ತರಕಾರಿಗಳನ್ನ ಕೂಡ ಕ್ಯಾರಿ ಮಾಡಬಹುದು, ಅದರಿಂದ ಯಾವುದೇ ತೊಂದರೆ ಆಗೋದಿಲ್ಲ, ಆಯ್ತಾ? ಸೊ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ತಗೊಂಡು ಜೊತೆಗೆ ನೀವು ಊಟವನ್ನ ಮಾಡಿದಾಗ ನಿಮ್ಮ ದೇಹದಲ್ಲಿ ಏನು ಫ್ಯಾಟ್ ಸ್ಟೋರೇಜ್ ಆಗೋದಿಲ್ಲ. ಅಂದ್ರೆ ನೀವೀಗ ಹೆಲ್ದಿ ವೇಟ್ ಅಲ್ಲಿ ಇದ್ದವರು ಮತ್ತೆ ಒಬೇಸ್ ರೇಂಜಿಗೆ, ಓವರ್ ವೇಟ್ ರೇಂಜಿಗೆ ಹೋಗದಿರೋ ತರದಲ್ಲಿ ಇದು ಕಾಪಾಡುತ್ತೆ. ಮತ್ತೆ ಅದರ್ವೈಸ್ ಬೇರೆ ಎಲ್ಲ ಮೆಟಬಾಲಿಸಮ್ ಅನ್ನ ಕೂಡ ಇದು ಚೆನ್ನಾಗಿ ಮಾಡುತ್ತೆ. ಹಂಗ್ ಮಾಡ್ಬೋದು. ಆದ್ರೆ ಯಾರು ಮಾಡಬಾರ್ದು? ಯಾರಿಗೆ ಈಗಾಗಲೇ ಅಜೀರ್ಣದ ಸಮಸ್ಯೆ ಇದೆ, ಹೊಟ್ಟೆಯುಬ್ಬರ, ಗ್ಯಾಸ್ಟ್ರಿಕ್, ಎಸಿಡಿಟಿ, ಜೀರ್ಣಕ್ರಿಯೆಯ ಸಮಸ್ಯೆ ಇದೆ, ಅಂಥವರು ಆದಷ್ಟು ಪ್ರಮಾಣದಲ್ಲಿ ಹಸಿ ತರಕಾರಿಯನ್ನ ದೂರ ಇಡಬೇಕು. ಬೇಯಿಸಿದ ತರಕಾರಿಯನ್ನೇ ತಗೋಬೇಕು. ಎಲ್ಲಾದ್ರೂ ಹೋದಾಗ ಬೇಯಿಸಿದ ತರಕಾರಿ ಸಿಗದೆ ಇರುವಂತಹ ಆಪ್ಷ ಅನಿವಾರ್ಯತೆಯಲ್ಲಿ ಅಲ್ಲೇನ್ ಸಿಗತ್ತೆ ಅದನ್ನ ತಿನ್ನಿ. ಆದ್ರೆ ಅದು ಪ್ರತಿನಿತ್ಯ ಆಗ್ಬಾರ್ದು. ಪ್ರತಿನಿತ್ಯ ನೀವು ಹಾಗೆ ಟ್ರಾವೆಲ್ ಮಾಡ್ತಿದ್ದೀರಾ ಅಂದ್ರೆ ತರಕಾರಿ ಬೇಯಿಸಿ ಡಬ್ಬದಲ್ಲಿ ತಗೊಂಡು ಹೋಗೋದು better.
And one more question, doctor. Weight loss ಇದ್ರಲ್ಲಿ ಅಂತಂದ್ರೆ ಹೆಚ್ಚು ಪ್ರಮಾಣ ನೀರು ಕುಡೀರಿ ಅಂತ ಹೇಳ್ತಾರೆ. ಸೊ ಈಗ ಆರೋಗ್ಯವಾದಂತ ಮನುಷ್ಯ ಒಂದ್ ದಿವಸಕ್ಕೆ ಒಂದು ಮೂರರಿಂದ ನಾಲ್ಕು ಲೀಟರ್ ನೀರು ತಗೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮೀರಿ ತಗೊಂಡಾಗ ಎಸ್, ಆಬ್ವಿಯಸ್ಲಿ ಯೂರಿನ್ ಏನು ಜಾಸ್ತಿ ಆಗುತ್ತೆ. ಇದೇನಾದ್ರೂ ಬಾಡಿ ಮೇಲೆ ಎಫೆಕ್ಟ್ ಮಾಡುತ್ತಾ, ಅಥವಾ ನಾರ್ಮಲ್ ಆಗಿ ಅಥವಾ ಒಂದು ಲಿಮಿಟೇಷನ್ ಅಂತ ಇದೆಯಾ, ಅಥವಾ maximum or minimum to consume water?
ಖಂಡಿತ ಖಂಡಿತ ವಾಟರ್ ಬಗ್ಗೆ ಹೈಡ್ರೇಷನ್ ಅನ್ನುವಂಥದ್ದು ಹೆಚ್ಚಾದ್ರೂ ಸಮಸ್ಯೆನೆ, ಕಮ್ಮಿ ಆದ್ರೂ ಸಮಸ್ಯೆನೆ. ಇದ್ರ ಬಗ್ಗೆ ನಾನು ಹೇಳ್ತೀನಿ. ಸಾಧ್ಯ ಆದ್ರೆ ನಾಳೆ ತರಗತಿಯಲ್ಲಿ ಹೈಡ್ರೇಷನ್ ಅಂಡ್ ಫ್ಯಾಟ್ ಲಾಸ್ ಇದಕ್ಕೆ ಸಂಬಂಧಪಟ್ಟಂತೆನೆ ಹೇಳ್ತೀನಿ. ಎಷ್ಟು, ಹೇಗೆ, ಏನು ಅನ್ನೋದನ್ನ ಡೀಟೇಲ್ ಆಗಿ ನಾಳೆ ತರಗತಿಯಲ್ಲಿ ಹೇಳ್ತೀನಿ. ಓಕೆನಾ? ಸರಿ,
Thank you.
Yes, thank you. ಹೇಗ್ ನಡೀತಿದೆ fat loss journey?
Yeah, it's going good, doctor. Actually starting ಮಾಡ್ಬೇಕು ಅಂತಂದ್ರೆ ಒಂದು ತ್ರೀ ಡೇಸ್ ಸ್ವಲ್ಪ ಒಂಥರ ಸುಸ್ತು ಅನ್ಸೋದು ಅಥವಾ ಏನೋ ಒಂಥರ ನೆಗ್ಲಿಜೆನ್ಸಿ ಅನ್ಸೋದು, ಏನೋ ಆಕ್ಚುಲಿ ಮಧ್ಯಾಹ್ನದ ಹೊತ್ತು ನನಗೆ ನಿದ್ದೆ ಮಾಡೋ ಅಭ್ಯಾಸ ಇಲ್ಲ, ಒಂಥರ ಡ್ರೌಸಿನೆಸ್ ಆ ಥರ ಏನೋ ಫೀಲ್ ಆಗ್ತಿತ್ತು. ಬಟ್ ಒಂದು ಫೋರ್ತ್ ಡೇ ಇಂದ ಅದು ಬಂದ್ಬಿಟ್ಟು ಡಾಕ್ಟರ್ ನಾರ್ಮಲ್. ಮತ್ತೆ ಯಾವಾಗ ಡಾಕ್ಟರ್ ಹೋಮ್ವರ್ಕ್ ಕೊಟ್ರಲ್ಲ ಪಟ್ಟಿ ಬರೀರಿ ಅಂತ ಅಂದ್ಬಿಟ್ಟು, ಅದು ಇನ್ನ ಉತ್ಸಾಹ ಹೆಚ್ಚು ಮಾಡಿದೆ. ಎಲ್ಲೆಲ್ಲಿ ನಾವು ನಮ್ಮ ಸಮಯ ಸಿಕ್ಕಿದಾಗೆಲ್ಲ ಹೇಗ್ ಸದುಪಯೋಗ ಪಡಿಸ್ಕೋಬಹುದು, ಹೇಗ್ ಮಾಡ್ಕೋಬಹುದು ಅಂತ ಅಂದ್ಬಿಟ್ಟು. ಅಂಡ್ ತುಂಬಾ ಹೆಲ್ಪ್ಫುಲ್ ಆಗಿತ್ತು ಅಂತಂದ್ರೆ after having something meal, walking about hundred or one fifty steps, ಅದೊಂಥರ ಡೈಲಿ ರುಟೀನ್ ಆಗಿ ಏನು ಅದು ಒಂಥರ ದೇಹ ಊಟ ತರ ಆಗ್ಬಿಟ್ಟಿದೆ ನನಗೆ.
ಆ ನೋಡಿ,
ಮತ್ತೆ ಇನ್ನೊಂದು ನೋಡ್ಕೊಂಡೆ ಡಾಕ್ಟರ್, ನಾನು ಮೊಬೈಲ್ ಅಲ್ಲಿ ನಾವು ರೆಕಾರ್ಡ್ ಮಾಡ್ಕೋಬೇಕು ಅಂತಂದಾಗ ನಮ್ ಸ್ಟೆಪ್ಸ್ ಕೌಂಟ್ ಮಾಡಿದೀನಿ ನಾನು ಒಂದ್ಸಲ. ಆ ಮೊಬೈಲ್ ವೇರಿಯೇಷನ್ ನಮ್ ಒರಿಜಿನಲ್ ವೇರಿಯೇಷನ್ ಇರುತ್ತೆ. ಸೊ ನಾನು ಅದನ್ನ ತಗೊಳಕ್ ಹೋಗ್ತಿಲ್ಲ, ಯಾಕಂದ್ರೆ ಡಾಕ್ಟರ್ ಗ್ರಾಫ್ ಕಳ್ಸಿದ್ರು, ನಿಮ್ಮ ವೇರಿಯೇಷನ್ಸ್ ಈ ರೀತಿ ಈ ರೀತಿ ಇರ್ಬೇಕು ಅಂತ ಅಂದ್ಬಿಟ್ಟು ಅಂತ. ನನ್ನ ಜೊತೆಲೇ ಇಟ್ಕೊಂಡು ನನ್ನ ದೈನಂದಿನ ಕೆಲಸಗಳೆಲ್ಲ ಮಾಡಿರ್ತೀನಿ, ಬಟ್ ಅದು ರೆಕಾರ್ಡ್ ಮಾಡೋದಿಲ್ಲ. ಬಟ್ ಯಾವಾಗ ನಾರ್ಮಲ್ ಆಗಿ ವಾಕ್ ಮಾಡ್ತೀವಿ, ಅದಕ್ಕೆ ಅಂತ ಟೈಮ್ ಕೊಡ್ತೀವಿ fifty minutes or one hour, ಅವಾಗ ಮಾತ್ರ ರೆಕಾರ್ಡ್ ಮಾಡಿರುತ್ತೆ. ಸೊ that's instrument ಅಂತ ಅಂದ್ಬಿಟ್ಟು ನಾವು But ಇದು after walking around hundred or two hundred steps after consuming some food, it is giving a good nourishment. It is my own experience.
Okay, ಅದೇ ಇಲ್ಲಿ ನೀವು ಅಬ್ಸರ್ವ್ ಮಾಡಿರೋಂಥ ಇನ್ನೊಂದು ವಿಷಯ ಆ ನಿಜಕ್ಕೂ ಕರೆಕ್ಟ್ ಅದು. ಅಂದ್ರೆ ಫಸ್ಟ್ ಒಂದ್ ತ್ರೀ ಫೋರ್ ಡೇಸ್ ಹೀಗಾಯ್ತು, ಆಮೇಲೆ ನನ್ಗೆ ಕರೆಕ್ಟ್ ಅಂದ್ರೆ ಎನರ್ಜಿ ಫೀಲ್ ಆಯ್ತು ಅಂತ. ಯಾಕೆ ಅಂತಂದ್ರೆ ಇನಿಷಿಯಲ್ ತ್ರೀ ಫೋರ್ ಡೇಸ್ ಅಲ್ಲಿ ಏನಾಗುತ್ತೆ, ದೇಹಕ್ಕೆ ನಾವು ಇಮಿಡಿಯೇಟ್ ಈಗ ಶುಗರ್ ಅನ್ನೋ ಸಿಹಿಯನ್ನ ಕೊಟ್ಟು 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 immediate source of energy glucose molecules ಅನ್ನ ನೀಡಿ ಅದಕ್ಕೆ ದೇಹಕ್ಕೆ ಅದು ರೂಢಿ ಆಗ್ಬಿಟ್ಟಿರತ್ತೆ. ತನಗೆ ಎನರ್ಜಿ ಬೇಕಾದಾಗ ಒಂಚೂರು ಕ್ರೇವಿಂಗ್ ಕೊಟ್ರೆ ಸಾಕು, ಈತ ತನಗೆ ಸಿಹಿಯನ್ನ ಅಂದ್ರೆ ಇಮಿಡಿಯೇಟ್ ಆಗಿ ಇನ್ಸ್ಟೆಂಟ್ ಆಗಿ ಎನರ್ಜಿ ಸಿಗೋ ಅಂತಂದು ಕೊಟ್ಟು ಬಿಡ್ತಾನೆ ಅಂತ. ಸೊ ಅದು ಮೊದಲ ಎರಡು ಮೂರು ನಾಲ್ಕು ದಿನ ಟ್ರೈ ಮಾಡತ್ತೆ ನಿಮ್ಗೆ ಮತ್ತೆ ಪುನಃ ಹೋಗಿ ನಂಗೆ ಏನಾದ್ರೂ ಸಿಹಿ ತಿನ್ನು, ಏನಾದ್ರೂ ಕೊಡು, ಸುಸ್ತಾಗ್ತಿದೆ ಏನಾದ್ರೂ ತಿನ್ನು ಅಂತ. ಅವಾಗ್ಲೂ ನೀವ್ ಅದನ್ನ ಮಾಡದಿದ್ದಾಗ, ಆಗ್ಲೂ ನೀವ್ ಅದನ್ನ ಕೊಡದೇ ಇದ್ದಾಗ ಮಾತ್ರ ಓಹೋ ಇನ್ ನಾನ್ ಕೊಡೋ ಈ ನಾನ್ ಮಾಡೋ ಡ್ರಾಮಾ ಎಲ್ಲ ವರ್ಕ್ ಆಗಲ್ಲ, ನಾನ್ ಕೊಡೋ ಕ್ರೇವಿಂಗಿಗೆಲ್ಲ ಇವನ್ ತಂದು ತಂದು ಸಿಹಿ ನನಗ್ ತಿನ್ಸಲ್ಲ, ನಾನ್ ಹೋಗಿ ನನ್ನ ಫ್ಯಾಟ್ ಸ್ಟೋರೇಜ್ ಅಲ್ಲಿ ಏನ್ ಇದೆ ಅದನ್ನ ಪುನಃ ಎನರ್ಜಿ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅಂತ ದೇಹ ತನ್ನ ಪಾಡಿಗೆ ತನ್ನ ಕೆಲ್ಸವನ್ನು ಶುರು ಮಾಡ್ಕೊಳತ್ತೆ. ಆಗ ನಿಮ್ಗೆ ಬೆಟರ್ ಫೀಲ್ ಆಗ್ತಾ ಬರತ್ತೆ, ಆಗ ನಿಮ್ಗೆ ಎನರ್ಜೆಟಿಕ್ ಫೀಲ್ ಆಗ್ತಾ ಬರುತ್ತೆ. ಯಾಕೆ ಅಂತಂದ್ರೆ ಈಗ ಆ ಎನರ್ಜಿ ಅನ್ನುವಂಥದ್ದು ದೇಹದಲ್ಲಿ ಈಗಾಗಲೇ ಸ್ಟೋರ್ ಆದ ಫ್ಯಾಟ್ ಇಂದ ಕನ್ವರ್ಟ್ ಆಗ್ತಾ ಇರ್ತದೆ. ಅಂದ್ರೆ ಕೊಬ್ಬನ್ನ ಪರಿವರ್ತಿಸಿ ಶಕ್ತಿಯಾಗಿ ಅದು ನಮ್ಗೆ ಕೊಡ್ತಾ ಇರತ್ತೆ, ಆಯ್ತಾ? ಹಾಗಾಗಿ ಯಾರ್ಯಾರು ಬಿ ಎಂ ಐ ರೇಂಜ್ ಇಪ್ಪತ್ತೈದರಿಂದ ಮೂವತ್ತು, ಮೂವತ್ತರಿಂದ ಮೂವತ್ತೈದರ ಮಧ್ಯದಲ್ಲಿದ್ದೀರೋ ನೀವೆಲ್ಲರೂ ಕೂಡ ಈ ಒಂದು ಅಬ್ಸರ್ವೇಷನ್ ಅನ್ನ ಕರೆಕ್ಟ್ ಆಗಿ ಮಾಡಿ. ಸುಸ್ತಾಗ್ತಿದೆ ಅಂದ ತಕ್ಷಣ ತಿಂದ್ಬಿಡೋದು, ಇಲ್ಲ ನಂಗೆ ಬೇಕು ನನ್ಗಾಗಲ್ಲ ಅಂತ ತಿಂದ್ಬಿಡೋದು ಮಾಡ್ತಾ ಇದ್ರೆ ನೀವ್ ಯಾವತ್ತೂ ನಿಮ್ಮ ಗುರಿಯನ್ನ ಅಚೀವ್ ಮಾಡಕ್ಕಾಗಲ್ಲ. ಹಾಗೆ ಯಾರ್ಯಾರು ಟ್ವೆಂಟಿ ಫೈವ್ ಒಳಗಡೆ ಇದ್ರಲ್ಲಿದ್ದೀರಾ, ನೀವು ಸಿಹಿಯನ್ನು ತಿನ್ನಿ, ಫ್ಯಾಟ್ ಕಂಟೆಂಟ್ ಅನ್ನು ತಿನ್ನಿ, ಏನೂ ತೊಂದರೆ ಇಲ್ಲ. ನಿಮ್ಮ ಆಹಾರದಲ್ಲಿ ನೀವು ನಾರ್ಮಲ್ ಆದ ಷಡ್ರಸಯುಕ್ತ ಭೋಜನ ಮಾಡಿ. ಇಲ್ಲಿ ನಾವು ಸ್ಪೆಸಿಫಿಕಲಿ ಮಾತಾಡ್ತಾ ಇರೋದು ಫ್ಯಾಟ್ ಲಾಸ್ ಬಗ್ಗೆ. ಯಾರ್ಯಾರು ಇಪ್ಪತ್ತೈದರಿಂದ ಮೂವತ್ತು, ಮೂವತ್ತರಿಂದ ಮೂವತ್ತೈದು ಅಥವಾ ಮೂವತ್ತೈದರಿಂದ ನಲವತ್ತು ಬಿ ಎಂ ಐ ರೇಂಜ್ ಅಲ್ಲಿ ಇದ್ದೀರೋ ಇವರ ಬಗ್ಗೆ ನಾವು ಮಾತಾಡ್ತಾ ಇರೋದು. ಈ ರೇಂಜ್ ಇಂದ ನಾವು ನಮ್ಮ ಹೆಲ್ದಿ ರೇಂಜಿಗೆ ಹೋಗೋದು ಹೇಗೆ ಅಂತ ಜಸ್ಟ್ ಟ್ವೆಂಟಿ ಒನ್ ಡೇಸ್ ನಾವಿಲ್ಲಿ ಏನ್ ಮಾಡ್ತಿದ್ದೀವಿ ಗೊತ್ತಾ? ಟ್ವೆಂಟಿ ಒನ್ ಡೇಸ್ ಅಲ್ಲಿ ಈಗ ಬಿ ಎಂ ಐ ಫಾರ್ಟಿ ಇದ್ದವರು ಇಪ್ಪತ್ತೈದಕ್ಕೆ ಬರ್ತೀರಾ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ದೇಹದಲ್ಲಿ ಫ್ಯಾಟ್ ಅನಗತ್ಯವಾಗಿ ತಿಂದಿದ್ದೆಲ್ಲ ಫ್ಯಾಟ್ ಆಗಿ ಸ್ಟೋರ್ ಆಗೋದು, ಅಥವಾ ಫ್ಯಾಟ್ ಆಗಿ ಸ್ಟೋರ್ ಆಗಿದ್ದು ಹಂಗೆ ಸ್ಟಬ್ಬರ್ನ್ ಫ್ಯಾಟ್ ಆಗಿ ಉಳ್ಕೊಂಡು ಅದು ನಿಮಗೆ ವೆಯ್ಟ್ ಲಾಸ್ ಅಲ್ಲಿ ಮಾಡಕ್ಕಾಗದೆ ಒದ್ದಾಡ್ತಾ ಇರೋ ಪ್ರಕ್ರಿಯೆ ಏನಿದೆ ಅದು ಬದಲಾಗತ್ತೆ. ಅನಗತ್ಯವಾಗಿ ಯಾವುದು ಫ್ಯಾಟ್ ಸ್ಟೋರೇಜಿಗೆ ಹೋಗದೆ ಇರೋ ತರ, ಹಾಗೆ ಇದ್ದಂತಹ ಸ್ಟೋರ್ಡ್ ಫ್ಯಾಟ್ ಏನಿದೆ ಅದು ಶಕ್ತಿಯಾಗಿ ಪರಿವರ್ತನೆ ಆಗೋ ಒಂದು ಮೆಕ್ಯಾನಿಸಮ್ ಅನ್ನ ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಮಾಡುತ್ತೆ.
ಯಾರಿಗೆ ಕೂಡ ನಾನು ಜೀವನ ಪೂರ್ತಿ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲ, ಕೇವಲ ಇಪ್ಪತ್ತೊಂದು ದಿನಗಳ ಕಾಲ. ಅದು ನಾವು ಉಚಿತವಾಗಿ ಮಾಡ್ತಾ ಇರುವಂತಹ ಈ ಒಂದು ಚಾಲೆಂಜ್ ಟ್ವೆಂಟಿ ಒನ್ ಡೇಸ್ಗಳ ಕಾಲ ನೀವೆಲ್ಲ ಮಾಡಿ ಇದರ ಅನುಭವ ಪಡ್ಕೊಳ್ಳಿ, ನಿಮ್ ಹೆಲ್ತ್ ಅನ್ನ ನೀವೇ ವಾಪಸ್ ತಂದ್ಕೊಳ್ಳಿ, ಡಾಕ್ಟರ್ ಡಿಪೆಂಡೆನ್ಸಿ ಇಲ್ಲದೆ ನೀವು ಹೆಲ್ದಿ ಆಗಿ ಅನ್ನೋ ಒಂದು ಸದುದ್ದೇಶದಿಂದ ಮಾಡ್ತಾ ಇರೋದು. ಸೊ ನೀವೆಲ್ಲರೂ ಇದರದ್ದು ಬೆನಿಫಿಟ್ ತಗೋಬೇಕು, ಇದರಿಂದ ಉಪಯೋಗ ಪಡ್ಕೊಂಡು ಪುನಃ ಹೆಲ್ತ್ ಅನ್ನ ಪಡ್ಕೊಳ್ಬೇಕು. ಓಕೆನಾ? ತನುಜ ಅವರು ಹೇಳಿ, ಪ್ರಶ್ನೆ ಏನಾದ್ರೂ ಇದೆಯಾ?
ಹ್ಮ್, ನಮಸ್ತೆ ಡಾಕ್ಟರ್. ಇದು ಫೈಬರ್ ಅಂದ್ರೆ ನಾವು ಈ ಜೋಳ, ರಾಗಿ ತಗೋಬೋದಾ ಮೇಡಮ್? ಇದು ಹೆಲ್ಪ್ ಆಗುತ್ತಾ ವೆಯ್ಟ್ ಲಾಸ್ಗೆ?
ಆ ನೋಡಿ, ಎಲ್ಲಾ ಕಾರ್ಬ್ಸ್ ಅಲ್ಲಿ, ಎಲ್ಲಾ ಧಾನ್ಯಗಳಲ್ಲಿ ಕೂಡ ಫೈಬರ್ ಇರುತ್ತೆ. ಈಗ ಅಕ್ಕಿಯಲ್ಲಿ ಅದು ಅನ್ಪಾಲಿಶ್ಡ್ ಇದರಲ್ಲಿ ಫೈಬರ್ ಇರುತ್ತೆ, ಆ ರಾಗಿ, ಜೋಳ ಎಲ್ಲದ್ರಲ್ಲಿ ಇರುತ್ತೆ. ಆದ್ರೆ ಈ ಧಾನ್ಯಗಳು ಅಂತ ಬಂದಾಗ ಅದು carbohydrate rich food with some proportions of fibre. ಆಯ್ತಾ? ನಮ್ಮ ದೇಹಕ್ಕೆ ಅಗತ್ಯ ಇರುವಂತಹ ಫೈಬರ್ ಅಂತಂದ್ರೆ ಈಗ ಒಂದು ಅಂದಾಜು ಹೇಳೋದಾದ್ರೆ ಸಾಧಾರಣ ಒಂದು ಮೂವತ್ ನಲ್ವತ್ ಐವತ್ತು ಗ್ರಾಮ್ ತನಕ ಬೇಕಾಗತ್ತೆ ಪ್ರತಿದಿನಕ್ಕೆ ಫೈಬರ್. ಸೊ ಮೂವತ್ ನಲ್ವತ್ ಐವತ್ತು ಗ್ರಾಮ್ ಫೈಬರ್ ಬೇಕು. ಅಂಡ್ ಇದನ್ನ ನಾನು ಕೇವಲ ಧಾನ್ಯದಿಂದವೇ ತಗೋತೀನಿ ಅಂದಾಗ ಆಗ ನಮ್ಮ ದೇಹಕ್ಕಲ್ಲಿ ಕಾರ್ಬೋಹೈಡ್ರೇಟ್ ಇಂಟೇಕ್ ಜಾಸ್ತಿ ಆಗತ್ತೆ. ಸೊ ನೀವು ಈ ರೀತಿಯಾಗಿ ಕಾರ್ಬ್ಸ್ ಹೆಚ್ಚಾಗದೆ ಇದನ್ನ ಫೈಬರ್ ಕಂಟೆಂಟ್ ಅನ್ನ ಫುಲ್ಫಿಲ್ ಮಾಡ್ಬೇಕು ಅಂದಾಗ ನಾವು ವೆಜಿಟೇಬಲ್ಸ್ ಅನ್ನ ಇನ್ಕ್ಲೂಡ್ ಮಾಡೋದು ಅನಿವಾರ್ಯ ಆಗತ್ತೆ.
ಹಾಗಾಗಿ.
ಕರೆಕ್ಟ್ ಮಾಡಿ. ಅದರಲ್ಲಿ ನೀವು ಮಾಡ್ಕೋಬೇಕಾಗಿರೋ ಚೇಂಜ್ ಸಿಂಪಲ್. ಬೇಯಿಸಿರೋ ತರಕಾರಿ ಒಂದು ಬೌಲ್ ಸಿಂಪಲ್, ನೀವು ಪಲ್ಯ ಗಿಲ್ಯ ಮಾಡ್ಬೇಕಂತಿಲ್ಲ. ಬೇಯಿಸಿರೋ ತರಕಾರಿ ಒಂದು ಬೌಲು ಫಸ್ಟ್ ಅದನ್ನ ತಿನ್ನಿ, ಅದರ ನಂತರದಲ್ಲಿ ನಿಮ್ಮ ರೆಗ್ಯುಲರ್ ಫುಡ್ ಏನಿದೆ ಅದು ತಗೊಳ್ಳಿ ಅಷ್ಟೆ.